ಅಶೋಕ್ ಗೌಡ್ರೆ, ಅಲ್ಲಿಗೆ ಯಡಳ್ಳಿ ಅವ್ರು ಕೇಳಿದ ಪ್ರಶ್ನೆನೇ ನಿಮಗೆ ಕೇಳ್ತೀನಿ. ಮುಖ್ಯಮಂತ್ರಿಗಳನ್ನ ಡೆಲಿಬರೇಟ್ ಆಗಿ ನೀವು ಹಿಂದೂ ವಿರೋಧಿ, ನಿಮ್ ಟ್ವಿಟರ್ ಅಲ್ಲೂ ಅದೇ ಇತ್ತು, ರಜಾಕ್ ಅವರು ಅದೇ ಹೇಳ್ತಿದ್ದಾರೆ. ಹೀಗೆ ಅವರನ್ನ ಚಿತ್ರಿಸುವ ಪ್ರಯತ್ನವನ್ನ ಬಿಜೆಪಿ ಬೇಕಂತಲೇ ಮಾಡ್ತು. ಇವತ್ ಮಾಡೋಕೋ ಕೈ ಸುಟ್ಕೊಳ್ತು ಬಿಜೆಪಿ.
ನೋಡಿ, ಎರಡು ವಿಚಾರ ಹೇಳ್ಬಿಡ್ತೀನಿ. ಫಸ್ಟು ಆ Hoskote ನಲ್ಲಿ ಆಗಿರ್ತಕ್ಕಂಥ ವಿಚಾರ ಬಿ ಜೆ ಪಿ ಮೇಲೆ ಆಪಾದನೆ ಮಾಡ್ತಿದ್ದಾರೆ.
ಹ್ಮ್
ಅಲ್ಲಿರ್ತಕ್ಕಂತಹದ್ದು ಶರತ್ ಬಚ್ಚೇಗೌಡರು. ಶರತ್ ಬಚ್ಚೇಗೌಡರು ಯಾವಾಗ ಬೈ ಎಲೆಕ್ಷನ್ ಗೆಲ್ತಾರೆ ಆವಾಗಿಂದನೂ ಸಹ Congress ಜೊತೆ ಗುರುತಿಸ್ಕೊಂಡಿದ್ದಾರೆ. ಅದರಿಂದಾಗಿ ಅಲ್ಲಿ ಎಮ್ ಎಲ್ ಎದೇ ನಡೆಯುತ್ತೆ. ಅದೊಂದು ವಿಚಾರ.
ಹ್ಮ್
ನಾನು ಅದು ವಿಚಾರಕ್ಕೆ ಆಮೇಲೆ ಹೋಗ್ತೀನಿ.
ಬಟ್ ಇವ್ರ ಸರ್ಕಾರ ಇದ್ದಾಗ ಕೊಟ್ಟಿದಾರಲ್ಲ.
ಒಂದು ನಿಮಿಷ ಇರಲಿ, ಒಂದು ನಿಮಿಷ ಇರಲಿ, ಒಂದು ನಿಮಿಷ ಇರಲಿ.
ಈಗ with proof with
ಅದಾದಮೇಲೆ ನಾವು
ಇಲ್ಲ, ಮುಜರಾಯಿ ಇಲಾಖೆಗೆ ಯಾರು
ಡಾಕ್ಯುಮೆಂಟ್ ಪೋಸ್ಟ್ ಮಾಡಿದ್ದಾರೆ,
ಅಲ್ಲಲ್ಲ ಒಂದು ನಿಮಿಷ,
ಮಂತ್ರಿ ಆಗಿರ್ತಾರೆ,
ramalingareddy ಅವರು ಹೇಳಿದ್ದಾರೆ.
ಹೌದೌದು ಒಂದು ನಿಮಿಷ. ಅತ್ಯ
ಹ್ಮ್
ಇಲ್ಲ ಮುಜರಾಯಿ ಇಲಾಖೆಯಿಂದ ಯಾರು ಮಂತ್ರಿ ಆಗಿರ್ತಾರೆ ಅವರೇ ಅಲ್ವಾ ಕೊಡೋದು?
ಅತ್ಯಂತ ಪ್ರಮುಖ ವಿಚಾರ ಏನು ಗೊತ್ತಾ, ನಾವು ಬರೀ siddaramaiah ನವ್ರನ್ನ ಮಾತ್ರ ಟೇಂಟೆಡ್ ಆಗಿ ಪೇಂಟ್ ಮಾಡ್ತಿಲ್ಲ.
ಹ್ಮ್
Congress ಸರ್ಕಾರ, Congress ಸರ್ಕಾರದ ಹಿನ್ನೆಲೆ ಏನಿದೆ ಅದನ್ನು ನಾವು ಕಂಪ್ಲೀಟಾಗಿ ಕ್ವಶನಬಲ್ ಆಗಿ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಹಿಂದೂಗಳಿಗೆ ಮಾತ್ರ ಎಂಡೋರ್ಮೆಂಟ್ ಆ್ಯಕ್ಟ್ ತರ್ತಾರೆ. ನೈನ್ಟೀನ್ ಫಿಫ್ಟಿ ಟು ಫಿಫ್ಟಿ ಸಿಕ್ಸಲ್ಲಿ ಎಂಡೋರ್ಮೆಂಟ್ ಆ್ಯಕ್ಟ್ ಪಾಸ್ ಮಾಡ್ತಾರೆ. ವಕಫ್ಗೆ ಮಾತ್ರ ಸಪರೇಟ್ ಆ್ಯಕ್ಟ್ ತರ್ತಾರೆ, ಅದನ್ನು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನೈನ್ಟೀನ್ ನೈಂಟಿ ಫೈವಲ್ಲಿ ತಂದಂತಹ ವಕಫ್ ಆ್ಯಕ್ಟ್ ಏನಿದೆ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ದಾರೆ, ಅದನ್ನು ಅಬ್ಸರ್ವ್ ಮಾಡಿ, ಅದರಿಂದಾಗಿ ತುಂಬ ತೊಂದರೆ ಆಗ್ತಿದೆ, ಅದರಿಂದ ಅದನ್ನು ತೆಗಿತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಸಹ ಅದರ ಬಗ್ಗೆ ಅಬ್ಸರ್ವೇಷನ್ಸ್ನ ಮಾಡಿದೆ. ಅಂದರೆ ಅರ್ಥ ಏನು, Congress ಯಾವಾಗಲೂ ಅಷ್ಟೇ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು, ಮುಸ್ಲಿಮರಿಗೆ ತುಷ್ಟೀಕರಣ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂಡ್ಬಂದಿರೋದ್ರಿಂದ ನಾವು ಈ ಪ್ರಶ್ನೆಗಳನ್ನು ಕ ಭಾರತದ ಜನತೆ ಮುಂದೆ ಇಟ್ಟು ಭಾರತ ಜನತೆಗೆ ಹೇಳ್ತಾ ಇದೀವಿ, ನೋಡಪ್ಪ ಇದೆಲ್ಲ Congress ಮಾಡಿದೆ, ಅದರಿಂದಾಗಿ ಅನೇಕ ವಿಚಾರಗಳು ಭಾರತದಲ್ಲಿ ಮುಂದೆಗಡೆ ನೋಡಿ ನೋಡಿ
ಹ್ಮ್ ಬಟ್ ಇದನ್ನ ಹೆಂಗ್ ಸಮರ್ಥಿಸ್ಕೊಳ್ತೀರಿ ಅಶೋಕ್ ಗೌಡ್ರೆ?
ಇಲ್ಲ, ಇವಾಗ
ನೋಡಿ ನೋಡಿ ಬಂದೆ ಬಂದೆ
ಅಲ್ಲ, ನಿಮ್ಮ
ಇವಾಗ
ಬಂದೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ನೋಡಿ ನಾನು
ಸರ್ಕಾರ ಇದ್ದಾಗ್ಲೂ ಕೂಡ ಹೀಗೆ ಆಗಿತ್ತು ನೇಮಕ. ವಿತ್ ಡಾಕ್ಯುಮೆಂಟ್ ಪ್ರೂಫ್ ಕೊಟ್ಟಿದ್ದಾರೆ ಇವತ್ತು ramalingareddy
ಇಲ್ಲ, ಶರತ್ Bachegowda
absolutely correct.
ಅವರು.
ನೋಡಿ ಒಂದು ನಿಮಿಷ ಸ್ಮಿತಾ,
ಮಾಡ್ಬಿಟ್ರಂತೆ.
ಹಾ
ಏನಂದ್ರೆ ಈಗ ನೋಡಿ, ನಾನು ಈ ಸೆಂಟ್ರಲ್ ಕರ್ನಾಟಕ ಏನಿದೆ, ಸೆಂಟ್ರಲ್ ಕರ್ನಾಟಕದಲ್ಲಿ ಅನೇಕ ಅನೇಕ ಹಬ್ಬ ಆಚರಣೆಗಳಲ್ಲಿ ಮುಸಲ್ಮಾನರೇ ಬಂದು ಹಳೇ ಅನೇಕ ಪದ್ಧತಿಗಳೇ ಮುನ್ನೂರು ನಾನ್ನೂರು ವರ್ಷ ಅಥವಾ ಐನೂರು ವರ್ಷ ಏಳ್ನೂರು ವರ್ಷದ ಪ ಪದ್ಧತಿಗಳಿಗೆ ಮುಸಲ್ಮಾನರು ಬಂದು ಒಂದು ಕಾರ್ಯವನ್ನು ನೆರವೇರಿಸಬೇಕು, ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಾಗಲಿ ಏನೋ ಆಗಲಿ.
ಹ್ಮ್ ಹ್ಮ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅದಕ್ಕೆ ಏನು ಇತಿಹಾಸ, ಕೆಲವು ಕಡೆ ಏನು ಹೇಳ್ತಾರೆ, ಅದೇ ಕುಟುಂಬ ಮುಂಚೆಯಿಂದ ಮಾಡ್ಕೊಂಡ್ ಬರ್ತಿತ್ತು ಅಂತ ಕೆಲವ್ರು ಹೇಳ್ತಾರೆ, ಅವ್ರು ಮುಸಲ್ಮಾನರ ಕನ್ವರ್ಟ್ ಆದರು ಅಂತ ಕೆಲವು ಕಡೆ ಹೇಳಿದ್ರೆ, ಇನ್ನು ಕೆಲವು ಕಡೆ ಹೇಳ್ತಾರೆ ಇನ್ಯಾವುದೋ ಒಂದು ಕಡೆ ಪದ್ಧತಿಗಳು ಪ್ರಾರಂಭ ಆಯಿತು, ಇವ್ರು ಯಾವುದೋ ಒಂದು ಸಣ್ಣ ಒಂದು ಅಥವಾ ಬೇರೆ ಕಮ್ಯುನಿಟಿಗಳಲ್ಲಿದ್ದರು, ಅದರಿಂದಾಗಿ ಅವ್ರು ಮಾಡ್ತಿದ್ದಂಥ ಕೆಲಸಗಳನ್ನ ಆ ಕುಟುಂಬ ಮಾಡ್ಕೊಂಡು ಹೋಗ್ತಿದೆ ಅಂತ.
ಹ್ಮ್
ಅಲ್ಲಿ ಮುಸಲ್ಮಾನ ಅನ್ನೋದಕ್ಕಿಂತ ಅವ್ರು ಕನ್ವರ್ಟ್ ಆದಂತಹ ವ್ಯಕ್ತಿ ಇರಲಿ. ಇಲ್ಲ ಇಲ್ಲ ಒಂದು ನಿಮಿಷ ಸ್ಮಿತಾ, ನಾನು
ಅರೆ ರೇ ರೇ ರೇ, ಎಲ್ಲಿ ಎಲ್ಲಿಂದ
ಸ್ವಲ್ಪ
ಮುಗಿಸ್ಬಿಡ್ತೀನಿ
ಎಲ್ಲಿಗೆ ಅಶೋಕ್ ಗೌಡ್ರೆ, ಎಲ್ಲಿಂದ
ಆದ್ರೂ ಸ್ವಲ್ಪ
ನಾನು ಮುಗಿಸ್ಬಿಡ್ತೀನಿ ಆಮೇಲೆ
ಎಲ್ಲಿಗೆ ಅಶೋಕ್ ಗೌಡ್ರೆ
ಆದ್ರೂ
ಇನ್ನೂ ಒಂದು
ಇದು?
ಲಾಜಿಕ್ ಇರ್ಬೇಕು
ಈಗ ಅವ್ರು
ಇನ್ನೂ ಒಂದು
ಮಾತಲ್ಲಿ, ಸ್ವಲ್ಪ
ಕನ್ವರ್ಟೆಡ್ ಆಕ್ಚುಯಲ್
ಇನ್ನು ಒಂದು ನಿಮಿಷ ನಾನು ಇನ್ನು
ಆದ್ರೂ ಲಾಜಿಕ್ ಇರ್ಬೇಕು ಮಾತಲ್ಲಿ.
ಮುಸ್ಲಿಮ್ಸ್ ಒಟ್ನಲ್ಲಿ
ನಾನು ಇನ್ನು ನಾನು
ಇವಾಗ
ಕರ್ಗಾ ತಗೊಂಡ್
ಅಲ್ಲಲ್ಲ,
ಆಗ್ತಿದ್ದಾರೆ
ಹೋಗ್ತಾರೆ, ದರ್ಗಾಗ್
ಒಂದ್ ನಿಮಿಷ
ಬಿಜೆಪಿ ಬಿಜ
ಹೋಗ್ಬಿಟ್ಟು ಅಲ್ಲಿಂದ ಶುರು ಆಗ್ತಾರೆ.
ಒಂದ್ ನಿಮಿಷ ಇರಿಪ್ಪ ನೀವು, ಒಂದ್
ಅದು ದೇವಸ್ಥಾನ ಇತ್ತು ಕನ್ವರ್ಟ್
ಇಲ್ಲ
ನಿಮಿಷ. ನಾನು
ಆಯ್ತಾ?
ರಜಾಕ್ ಅವರೇ,
ಇನ್ನೂ ನಾನು ಇನ್ನೂ
ಅದು
ಪ್ರಶ್ನೆ ಅದಲ್ಲ,
ನಾನು ಇನ್ನೂ ಮುಗಿಸಿಲ್ಲ
ದೇವಸ್ಥಾನ ಆಗಿತ್ತು ಕನ್ವರ್ಟ್
ಪ್ರಶ್ನೆ ಅದಲ್ಲ
ನಾನು ಇನ್ನೂ
ಆಯ್ತಾ?
ರಜಾಕ್ ಅವರೇ, ಪ್ರಶ್ನೆ
ಮುಗಿಸಿಲ್ಲ ನಾನು ಇನ್ನೂ
ಏನ್
ಅದಲ್ಲ.
ಮುಗಿಸಿಲ್ಲ ಇರ್ರಿ ಇರ್ರಿ
ಮಾತಾಡ್ತಿದ್ರಿ?
ಇಲ್ಲ ಅಶೋಕ್ ಗೌಡ್ರೆ, ಇದನ್ನು
ಏನ್ರಿ
ನಾನು ಮುಗಿಸಿಲ್ಲ.
ಸೇರ್ಸ್ಕೊಂಡು ಈ ಪ್ರಶ್ನೆನೂ
ಮಾತಾಡ್ತಿದ್ರಿ?
ನಾನು ಇನ್ನೂ
ಸೇರ್ಸ್ಕೊಂಡು ಉತ್ತರ ಕೊಡಿ ಅಶೋಕ್ ಗೌಡ್ರೆ.
ಸೆಲ್ಫ್ ರೆಸ್ಪೆಕ್ಟ್ ಬೇಡವಾ? ಟ್ವೀಟ್ ಮಾಡ್ತೀರಾ, ಡಿಲೀಟ್ ಮಾಡ್ತೀರಾ?
ಇಲ್ಲ ಅವ್ರು ಕನ್ವರ್ಟೆಡ್ ಒರಿಜಿನಲ್ ಮುಸ್ಲಿಮ್ಸ್ ಒಟ್ನಲ್ಲಿ ತಲತಲಾಂತರದಿಂದ ನಡ್ಕೊಂಡು ಬರ್ತಿದ್ದಾರಲ್ಲ, ಈಗ ಬಿಜೆಪಿಗೆ ಅಬ್ಜೆಕ್ಷನಬಲ್ ಅನ್ಸ್ಬಿಡ್ತು ಅಂತ ಬದಲಾವಣೆ ಮಾಡ್ಬಿಡ್ಬೇಕಾ?
ನೋಡಿ, ಬಿ ಜೆ ಪಿಗೆ ಅಬ್ಜೆಕ್ಷನಬಲ್ ಅಲ್ಲ, ಬಿ
ಇಲ್ಲ, ಕನ್ವರ್ಟೆಡ್ ಅಂತೆ.
ಹ್ಮ್
ಜೆ ಪಿಗೆ ಅಬ್ಜ ಅಬ್ಜೆಕ್ಷನಬಲ್ ಎಲ್ಲಿ ಅಂತಂದರೆ ನೋಡಿ, ಆಗ್ಲಿಂದ ಪಾಪ ಮುಸಲ್ಮಾನರು ಮಾತ್ರ ನಾವು ಎಲ್ಲ ಕಡೆ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಆದರೆ ಟೂ ತೌಸಂಡ್ ಒನ್ ಆ್ಯಕ್ಟ್ ಇದ್ರೂ ಸಹ, two thousand one S M Krishna ಸರ್ಕಾರ, ಅವತ್ತು Congress ಸರ್ಕಾರ ಆ್ಯಕ್ಟ್ ಪಾಸ್ ಮಾಡಿದ್ರು ಸಹ ನಾವು ಇವತ್ತಿಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ, ಇನ್ಕ್ಲೂಡಿಂಗ್ ಕರ್ಗ.
ನೀವ್ ಯಾರು ಅವಕಾಶ ಮಾಡ್ಕೊಡಕ್ಕೆ?
ಆದರೆ ಇರ್ರಿ ಒಂದು ನಿಮಿಷ ಒಂದು ನಿಮಿಷ ಇರ್ರಿ
ಮಾಡಿ ನೀವ್ ಯಾರು ಅವಕಾಶ ಮಾಡ್ಕೊಡಕ್ಕೆ?
ಮುಗಿಸ್ಲಿ ಮುಗಿಸ್ಲಿ ರಜಾಕ್ ಅವರೇ,
ನೋಡಿ, ಒಂದು ಒಂದು ನಿಮಿಷ ಇರ್ರಿ ಇರ್ರಿ
ಸರ್ಕಾರನ ನಾವು
ಮುಗಿಸ್ಬಿಡ್ಲಿ, ತರ್ಟಿ ಸೆಕೆಂಡ್ ಟೈಮ್ ಹಾಕಿ ಮುಗಿಸ್ಲಿ
ಇವತ್ತು ಇವತ್ತು
ಮಾಡ್ಕೊಟ್ಟಿದೀವಿ ಅಂದ್ರೆ ಕೇಳಿಸ್ಕೋಬೇಕಾ?
ಮುಗಿಸ್ಲಿ ಅವರು.
ಇವತ್ತು ವಕ್ಫ್ ಬೋರ್ಡಿನ ಪ್ರಾಪರ್ಟಿಗಳಲ್ಲಿ ಒಂದೇ ಒಂದು ಸಣ್ಣ ಅಂಗಡಿನ ನಾನ್ ಮುಸಲ್ಮಾನರು ಕೊಡ್ತಾರ?
ಹ್ಮ್
ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ರಂಜಾನ್ನಲ್ಲಿ ಮಸೀದಿಗಳ ಮುಂದೆ ನಾನ್ ಮುಸ್ಲಿಮ್ಗೆ ಏನು ಭಿಕ್ಷೆ ಬಿಡ್ತಾರೆ, ನಾನ್ ಮುಸ್ಲಿಂ ಹೋಗಿ ಭಿಕ್ಷೆ ಬಿಡೋಕ್ಕಾಗ್ತದ?
ಹ್ಮ್
ನಂದು ಎರಡೇ ಪ್ರಶ್ನೆ. ಇದಕ್ಕೆ ಯಾರಾದರೂ ಸಮಂಜಸವಾಗಿ ಇನ್ಕ್ಲೂಡಿಂಗ್ siddaramaiah ನವರಿಂದ ಹಿಡ್ಕೊಂಡು
ಇವಾಗ ಇವಾಗ
ಆಯ್ತು, ಇದಕ್ಕೆ ರಜಾ
ಒಬ್ಬ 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 ಮೌಲಾನ
ಏನೆಲ್ಲ ಒಂದ್ ನಿಮಿಷ ನಿಮಿಷ ಇವತ್ತು
ರಜಾಕ್ ಅವ್ರು ಉತ್ತರ ಕೊಡ್ಲಿ.
ಉತ್ತರ ಕೊಟ್ಬಿಡ್ಲಿ, ಒಬ್ಬ
ಟ್ವೀಟ್ ಆಯ್ತಲ್ಲ, ಆ
ಆಯ್ತು, ರಜಾಕ್ ಅವ್ರು ಉತ್ತರ ಕೊಡ್ಲಿ,
ಮೌಲಾನ ಉತ್ತರ ಕೊಟ್ಬಿಡ್ಲಿ, ಆವತ್ತು ನಾನು ಒಪ್ಕೊಳ್ತೀನಿ.
ತರ ಭಿಕ್ಷಕರನ್ನ
ಉತ್ತರ ಕೊಡ್ಲಿ
ಒಬ್ಬ
ಭಿಕ್ಷಕರ
ರಜಾಕ್ ಅವ್ರು, ನೀವು ಪ್ರಶ್ನೆ ಕೇಳಿ.
ಮೌಲಾನ ಉತ್ತರ ಕೊಟ್ಬಿಡ್ಲಿ, ಅವತ್ತು ಒಪ್ಕೊಳ್ತೀನಿ ನಾನು.
ಭಿಕ್ಷಕರ ಹೆಸರು ತಗೊಂಡು ಒಂದು ಪಟ್ಟಿ ರಿಲೀಸ್
ಇವತ್ತು ಮೌಲಾನ ಉತ್ತರ ಕೊಟ್ಬಿಡ್ಲಿ, ಒಪ್ಕೊಳ್ತೀನಿ ನಾನು,
ಅನಗತ್ಯವಾಗಿ ಕಿರ್ಚಿ
ಮಾಡ್ಬೇಕು ಇವಾಗ. ನೀವು ಹಿಂದೂಗಳು ಬರ್ರಿ, ಇಲ್ಲಿ ಬಂದು ಭಿಕ್ಷೆ ಬೇಡ್ರಿ ಅಂತ.
ಒಪ್ಕೊಳ್ತೀನಿ ನಾನು. ಒಬ್ಬ ವಕ್ಫ್ ಪ್ರಾಪರ್ಟಿನಲ್ಲಿ,
ಚಿಚಿ
ನಾಚಿಕೆ ಆಗಲ್ಲ
ವಕ್ಫ್
ಚಿಚಿ
ಮಾತುಗಳಿಗೆ?
ಪ್ರಾಪರ್ಟಿನಲ್ಲಿ, ವಕ್ಫ್
ರಜಾಕ್ ರಜಾಕ್ ಏನಿದು?
ಭಿಕ್ಷೆ ಬೇಡಕ್ಕೆ ನಾವು ಅವಕಾಶ
ಪ್ರಾಪರ್ಟಿನಲ್ಲಿ,
ರಜಾಕ್ ಅವರೇ ಡಿಬೇಟ್
ಮಾಡ್ಕೊಡ್ಬೇಕಾ?
ವಕ್ಫ್
ಇದು, ವರ್ತನೆ ಏನಿದು?
ಭಿಕ್ಷೆ
ಪ್ರಾಪರ್ಟಿನಲ್ಲಿ ನೀವು ಒಂದ್ ಅಂಗಡಿ
ವರ್ತನೆ ಏನಿದು?
ಬೇಡಕ್ಕೆ ಅವಕಾಶ
ಕೊಡ್ರಿ,
ಸಾರಿ ಸಾರಿ, ವರ್ತನೆ
ಏನ್ರಿ ಮಾತದು?
ಒಂದ್ ಅಂಗಡಿ ಕೊಡ್ರಿ,
ಏನಿದು?
What is this nonsense?
ನೀವು
ಒಂದ್ ಅಂಗಡಿ
What
ವರ್ತನೆ ಏನು?
ಕೊಡ್ರಿ,
is this rubbish?
ಅವ್ರ ಪ್ರಶ್ನೆ ಕೇಳಿದ್ರೆ
ಒಂದ್ ಅಂಗಡಿ ಕೊಡ್ರಿ, ಒಂದ್ ಅಂಗಡಿ
What is this rubbish?
ನೋಡಿ, ನನಗೆ ಅಶೋಕ್
ಕೊಡ್ರಿ ವಕ್ಫ್ ಪ್ರಾಪರ್ಟಿನಲ್ಲಿ. ಏನ್ರಿ
ಹಿಂದೂಗಳನ್ನ ಭಿಕ್ಷೆ ಬೇಡಕ್ಕೆ
ಗೌಡ್ರೆ
ರಬ್ಬೀಸು? ನನ್ನ
ಹಿಂದ್
ಅಶೋಕ್ ಗೌಡ್ರೆ ರಜಾಕ್ ಅವರೇ,
ದೇಶದ ಸರ್ಕಾರ, ನನ್ನ ದೇಶದ ಆಕ್ಟ್.
ಒಬ್ಬ ಬಿಜೆಪಿ ಪಕ್ಷದ
ನೀವ್
ಡಿಬೇಟ್ ಇದು
ವಕ್ತಾರ,
ಯಾರ್ರಿ?
ಮಾರ್ಕೆಟ್ ಅಲ್ಲ. ಇಬ್ರಿಗೂ ಹೇಳ್ತಿದ್ದೀನಿ,
ನೀವ್ ಯಾರ್ರಿ?
ಬಿಜೆಪಿ ಪಕ್ಷದ ವಕ್ತಾರ ಇವತ್ತು ಕೇಳ್ತಿರೋದೇನು ಅಂದ್ರೆ, ಮುಸಲ್ಮಾನರು ಮಸೀದಿಗಳ ಮುಂದೆ ಹಿಂದೂಗಳಿಗೆ ಭಿಕ್ಷೆ ಬೇಡಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತೆ.
ರಜಾಕ್ ಅಶೋಕ್ ಗೌಡ್ರು, ರಜಾಕ್ ಅಶೋಕ್ ಗೌಡ್ರು, ರಜಾಕ್ ಅವರೇ ಮಾರ್ಕೆಟ್ ಅಲ್ಲ, ಕಿರ್ಚಬೇಡಿ ನೀವಿಲ್ಲಿ, ಕಿರ್ಚಬೇಡಿ. ಅವ್ರ ಪ್ರಶ್ನೆ ಕೇಳಿದ್ರು ನೀವು ಉತ್ತರ ಕೊಡಿ. ಅವ್ರು ಕೇಳಿದ್ರು ಪ್ರಶ್ನೆ ಅರ್ಥ ಆಯ್ತಾ ನಿಮ್ಗೆ?
ಏನಾದ್ರೂ ಲಾಜಿಕ್ ಇದೆಯಾ? ಈ
ಏನ್ರಿ ಮಾತಾಡ್ತೀರಾ?
ಪ್ರಶ್ನೆ ಕೇಳಿದ ಅರ್ಥ ಆಯ್ತಾ ನಿಮ್ಗೆ ರಜಾಕ್ ಅವರೇ?
ಮಾತಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ? ಇದಕ್ಕೆ ಥೂ ಛೀ ಅನ್ಸಲ್ವಾ?
ಅವ್ರೇನ್ ಪ್ರಶ್ನೆ ಕೇಳಿದ್ರು ಅವ್ರೇನ್ ಪ್ರಶ್ನೆ ಕೇಳಿದ್ರು ಕೇಳಿದ್ದೇನು?
ಏನ್ ಕೇಳಿದ್ದು? ಏನ್ ಕೇಳಿದ್ದು?
ನಿಮ್ಮ ಸಮುದಾಯದ ಆಚರಣೆ ಸಂದರ್ಭದಲ್ಲಿ ಕೆಲವೊಂದು ಆಚರಣೆಗಳಾಗೋ ತರದಲ್ಲಿ ಅಲ್ಲಿ ಹಿಂದೂಗಳಿಗೂ ಕೂಡ ಅವಕಾಶ ಕೊಡ್ತೀರಾ ಕೊಡ್ತೀರಾ?
ಅದು ಅವ್ರು ಹೇಳಿಲ್ಲ, ನೀವು ಕೇಳಿಸ್ಕೊಳ್ಳ ಸರಿಗೆ.
ಅವ್ರು ಅದನ್ನೇ ಹೇಳಿದ್ದು ಅದನ್ನೇ ಹೇಳಿದ್ದು.
ಮತ್ತೊಂದ್ಸಲ ಕೇಳಿ, ಅವ್ರು ಏನ್ ಹೇಳಿದ್ ಗೊತ್ತಾ?
ಏನ್ ಹೇಳಿದ್ರು ಅಶೋಕ್ ಗೌಡ್ರು?
ಮಸೀದಿಗಳ ಮುಂದೆ ನಮ್ಮ ಹಿಂದೂಗಳಿಗೆ ಭಿಕ್ಷೆ ಬೇಡಕ್ಕೆ ಅವಕಾಶ ಕೊಡ್ತಾರ ಅಂತ ಕೇಳಿದವರು. ಈ ವರ್ಡ್ ಯೂಸ್ ಮಾಡಿದ್ ಇವರೇ, ಭಿಕ್ಷಕರನ್ನ.
ಆಹಾ ಆಹಾ, ನೋಡಿ ನೋಡಿ, ಇವತ್ತು ಬನ್ನಿ ಬನ್ನಿ ಒಂದ್ ನಿಮಿಷ ನೋಡಿ, ಅದಲ್ಲ ರೇ ರಜಾಕ್ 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 ರಜಾಕ್,
ನಾನು ಹೇಳ್ತಿರೋದು ಅದಕ್ಕೆ ಥೂ ಛೀ ಅಂತಿರೋದು ಅದಕ್ಕೆ. ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡಿದ್ರು. ನಲ್ವತ್ತೆಂಟು ಸಾವಿರ ಆಸ್ತಿಗಳಿವೆ ವಕ್ಫ್ ಬೋರ್ಡ್ ಅಲ್ಲಿ ಕರ್ನಾಟಕ ರಾಜ್ಯದಲ್ಲಿ. ಅದ್ರಲ್ಲಿ ಹನ್ನೆರಡು ಸಾವಿರದ
ಕೇಳಿಸ್ಕೊಂಬಿಡಿ ಕೇಳಿಸ್ಕೊಂಬಿಡಿ
ಫಸ್ಟ್ ಸರಿಯಾಗಿ ಅರ್ಥ
ಮುನ್ನೂರು ಆಸ್ತಿಗಳು,
ಕೇಳಿಸ್ಕೊಳ್ಳಿ
ಮಾಡ್ಕೊಳ್ಳಿ, ಸರಿಯಾಗಿ ಅರ್ಥ
ಹನ್ನೆರಡು
ಕೇಳಿಸ್ಕೊಳ್ಳಿ ನೀವು ಪ್ರಶ್ನೆ
ಮಾಡ್ಕೊಳ್ಳಿ, ಸರಿಯಾಗಿ
ಸಾವಿರದ ಮುನ್ನೂರು ಆಸ್ತಿಗಳು
ಪ್ರಶ್ನೆ ಒಂದ್ ನಿಮಿಷ ಒಂದ್ ನಿಮಿಷ ರಜಾಕ್ ರಜಾಕ್
ಅರ್ಥ ಮಾಡ್ಕೊಳ್ಳಿ. ಒಂದ್ ಇನ್ನೂ ಒಂದ್ ಪ್ರಶ್ನೆ ಕೇಳ್ತೀನಿ.
ಗವರ್ಮೆಂಟ್ ಎನ್ಕ್ರೋಚ್ ಮಾಡಿದೆ, ಗವರ್ಮೆಂಟ್ ಎನ್ಕ್ರೋಚ್ ಮಾಡಿದೆ.
ಮಾಸ್ಕ್ ರೋಡ್ ಅಲ್ಲಿ, ಜಯನಗರ್ ನೈನ್ತ್ ಬ್ಲಾಕ್ ಅಲ್ಲಿ
ಆಯ್ತು, ಇವ್ ಇವ್ರಿಬ್ರು ಇವ್ರಿಬ್ರು ಕಿರ್ಚಿ
ನಾವು ಭಿಕ್ಷೆ ಬೇಡಕ್ ಪಟ್ಟಿ
ಅಂಗಡಿಗಳಾಗ್ತಿರಲ್ಲ ರಂಜಾನ್ ಅಲ್ಲಿ
ಸಮಾಧಾನ ಆಗೋ ತನಕ ಬ್ರೇಕ್
ರಿಲೀಸ್ ಮಾಡಲ್ಲ ಇಲ್ಲಿ.
ಸಾಯಂಕಾಲ, ಆವತ್ತು ನನಗೊಂದ್
ಬ್ರೇಕ್ ಹೋಗ್ ಬನ್ನಿ, ಬ್ರೇಕ್ ಹೋಗ್ ವಾಪಸ್ ಬನ್ನಿ,
ಭಿಕ್ಷೆ ಬೇಡಕ್ ನಾವೇನ್
ನನಗೊಂದ್ ನನಗೊಂದ್ ಅಂಗಡಿ
ಬ್ರೇಕ್ ಹೋಗ್ ವಾಪಸ್ ಬನ್ನಿ.
ಪಟ್ಟಿ
ಕೂಲ್ ಡೌನ್ ಆಗ ಒಂದೆರಡು ಸಿಪ್ ನೀರು, ಒಂದೆರಡು ಸಿಪ್ ಕಾಫಿ ಕುಡ್ದಿದ್ದಾರೆ, ಕೂಲ್ ಆಗಿದ್ದಾರೆ ಅಂತ ಭಾವಿಸ್ತೀನಿ. ಬರುತ್ತೆ ಇವಾಗ ನಿಮಗೆ ಬರುತ್ತೆ, ಪಕ್ಕದಲ್ಲಿರೋರಿಗೆ ಬಂತು. ಈಗ ಶರತ್ ಅವರೇ, ಬಿಜೆಪಿ ಟ್ವೀಟ್ ಅದು ಡಿಲೀಟ್ ಮಾಡಿದ ಟ್ವೀಟ್ ಅನ್ನು ಗಮನಿಸಿದಾಗ ನಮ್ಮ ದೇವಸ್ಥಾನಗಳನ್ನ ಲೂಟಿ ಮಾಡಿದ್ದಾಯ್ತು, ಈಗ ದೇವಸ್ಥಾನಗಳ ಉಸ್ತುವಾರಿನ ಕೂಡ ಮುಸಲ್ಮಾನರಿಗೆ ಕೊಡ್ತಿದ್ದಾರೆ ಅಂದ್ರೆ ಈ ಹೀಗೆ ಹೇಳೋ ಮೂಲಕ ಲೂಟ್ ಮಾಡಿದ್ದಾಯ್ತು, ಲೂಟ್ ಮಾಡಿದ್ದಾಯ್ತು ದೇವಸ್ಥಾನಗಳನ್ನ ಆಯ್ತು.
ಇಲ್ಲ ಇಲ್ಲ ಸಂಪನ್ಮೂಲಗಳನ್ನ ಮುಸಲ್ಮಾನರಲ್ಲಿ ಹಂಚುವ ಪ್ರಯತ್ನ ಪಡ್ತಿದ್ದಾರೆ. ಹಾ, ಹೇಳ್ತೀನಿ ಕೇಳಿ, ನಮ್ಮ ದೇವಸ್ಥಾನಗಳನ್ನ ಲೂಟಿ ಮಾಡುವ ಪ್ರಯತ್ನ ಪಟ್ಟ ನಂತರ Hindu ವಿರೋಧಿ Siddaramaiah, ಇಲ್ಲ ಹಿಂದೂ ವಿರೋಧಿ siddaramaiah ಈಗ ದೇವಸ್ಥಾನಗಳ ಕಂಟ್ರೋಲ್ ಪಡೆದು ಅದರ ಸಂಪನ್ಮೂಲಗಳನ್ನ ಮುಸಲ್ಮಾನರಿಗೆ ಹಂಚುವ ಪ್ರಯತ್ನ.
ಇವತ್ anchor by Razak, Mahabharata debate anchored by Razak. ಪ್ರಶ್ನೆ ಕೇಳ್ತಾ ಇರೋದು ರಜಾಕ್ ಅವರು, ಪ್ರಶ್ನೆ ಕೇಳ್ತಿರೋದು ರಜಾಕ್ ಅವರು, ಮಾತಾಡ್ತಿರೋದು ರಜಾಕ್ ಅವರು, ಡಿಬೇಟ್ ನ ಹೋಲ್ ಅಂಡ್ ಸೋಲ್ ರಜಾಕ್. ಅವ್ರೊಬ್ರನ್ನೇ
ಒಂದು ಒಂದು ಹಂತದಲ್ಲಿ
ಇದು ಒಂದು ಟ್ವೀಟ್
ತೋರಿಸ್ಬಿಡಿ ಫ್ರೇಮಲ್ಲಿ,
ಸರಿ ಇದೆ, ಒಂದು
ಏನ್ರಿ ಬಿಜೆಪಿಯಿಂದ?
ಫ್ರೇಮಲ್ಲಿ ಅವ್ರೊಬ್ರನ್ನೇ ತೋರಿಸ್ಬಿಡಿ, ಫ್ರೇಮಲ್ಲಿ ಅವ್ರೊಬ್ರನ್ನೇ ತೋರಿಸಿ.
ಹಂತದಲ್ಲಿ ಸರಿ ಇದೆ ರಜಾಕ್ ಅವರೇ.
ಇಲ್ಲ ಇಲ್ಲ ಶರತ್ ಅವರೇ ಒಂದ್ ನಿಮಿಷ. Anchored by Razak, question answer by Razak.
No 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 correct ಹೇಳ್ಬೇಕು ನೀವು.
ಅಲ್ಲ, ನನ್ನ ಪ್ರಶ್ನೆ ಪೂರ್ತಿ ಮುಗ್ದೇ ಇಲ್ಲ ಅವರಿಗೆ, ಮುಗ್ದೇ ಇಲ್ಲ.
ಹಾ, ಅದೇ ನೀವು ಅಲ್ಲೇ ಸ್ಟಾಪ್ ಮಾಡ್ತೀರಲ್ಲ, ಅದು ಹೇಳ್ಬೇಕು.
ನಾನು ಎಲ್ಲಿ ಸ್ಟಾಪ್ ಮಾಡಿದೆ? ನಾನು ಹೇಳ್ತಿದ್ದೀನಿ, ಹೀಗೆಲ್ಲ ಹೀಗೆಲ್ಲ ಟ್ವೀಟ್ ಮಾಡುವ ಮೂಲಕ ಬಿಜೆಪಿ ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನ ಬಿತ್ತುತ್ತಾ ಇದೆ, ಇದು Congress ನ ಆರೋಪ.
ಸಂಪನ್ಮೂಲಗಳನ್ನ
ಹಿಂದೂ ಮುಖಂಡರು ಇರ್ಬೋದು ನೀವು, ಯಾಕೆ ನಿಮ್ಗೆ ಮುಸ್ಲಿಂ ಫ್ರೆಂಡ್ಸ್ ಇರಬಾರ್ದು? ಅದನ್ನ ಬಿಜೆಪಿ ಅವ್ರು ಯಾಕೆ ತಪ್ಪು ಅಂತ ಹೇಳ್ಬೇಕು? ಅದನ್ನ ನೀವ್ ಯಾಕೆ ಕೇಳ್ಬೇಕು?
ಇದರಲ್ಲಿ ನಾವೇನು ಕೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಈಗ ನಮ್ಮ ಶ್ರದ್ಧಾ ಕೇಂದ್ರಗಳ ಸಂದರ್ಭ ಪಟ್ಟಂತೆ ಈಗ ಕಳೆದ ಕೆಲವು ತಿಂಗಳುಗಳಿಂದ ನಾವು ನೋಡ್ತಾ ಹೋದಾಗೆ ಅದರಲ್ಲೂ Congress ಸರ್ಕಾರನ ಯಾಕೆ ನಾವು ಪಾಯಿಂಟ್ ಔಟ್ ಮಾಡ್ತಿದ್ದೇವೆ ಅಂದರೆ, ಮೊನ್ನೆ ಮೊನ್ನೆ ಒಂದು ಕಾನೂನನ್ನು ತರಲಿಕ್ಕೆ ಹೋದರು. ದೇವಸ್ಥಾನದ ಫಂಡ್ಗಳೇನು ಬರ್ತದೆ ಅದರಲ್ಲಿ ಹತ್ತು ಪರ್ಸೆಂಟ್ ಗ್ರಾಸ್ ಇನ್ಕಮನ್ನು ನಮ್ಮ ಸರ್ಕಾರಕ್ಕೆ ಅಂದರೆ ಕಾಮನ್ ಫುಲ್ ಫಂಡ್ ಕೊಡಬೇಕು ಅಂತ ಹೇಳಿ. ಅಂದರೆ ಯಾವ ಆಧಾರದ ಮೇಲೆ ಕೇಳ್ತಿದ್ದೀರಾ? ಇದೇ ನಿಮ್ಮ ಒಂದು ಮಸೀದಿ ಅಥವಾ ಒಂದು ಚರ್ಚ್ ಬಗ್ಗೆ ಕೇಳಲಿ, ಹತ್ತು ಪರ್ಸೆಂಟ್ ಅಲ್ಲ ಇಪ್ಪತ್ತು ಪರ್ಸೆಂಟ್ ಕೇಳಲಿ, ಆ ಧೈರ್ಯವನ್ನು ಯಾಕೆ ಕೇಳ್ತಾ ಇಲ್ಲ?
ಸೆವೆನ್ ಪರ್ಸೆಂಟ್ ಕೊಡ್ತಿದೀವಿ ನಾವು, ಸೆವೆನ್ ಪರ್ಸೆಂಟ್ ನಾವು ಸರ್ಕಾರಕ್ಕೆ ಕೊಡ್ತಾ ಇದೀವಿ.
ಆ ಆ ಧೈರ್ಯವನ್ನು ಯಾಕೆ ಕೇಳ್ತಾ ಇಲ್ಲ ಮುಜರಾಯಿ ಇಲಾಖೆ?
ಇಲ್ಲ, ನಾವು ಕೊಡ್ತಾ ಇದೀವಿ.
ಕೇವಲ ನಮ್ಮ ದೇವ ಮಾತಾಡ್ಲಿಕ್ಕೆ ಬಿಡಿ, ಕೇವಲ ನಮ್ಮ ಕೇವಲ ನಮ್ಮ ದೇವಸ್ಥಾನಗಳ ಸಂದರ್ಭದಲ್ಲಿ ಹತ್ತು ಪರ್ಸೆಂಟ್ ಯಾಕೆ ಇದನ್ನು ಕೇಳ್ತಿದ್ದಾರೆ?
ಕೇಳ್ತಾ ಇರೋದೇನ್ರಿ, ಹಿಂದೂ ದೇವಸ್ಥಾನಗಳು ಉದ್ಧಾರ ಮಾಡೋದಕ್ಕೆ ಕೇಳ್ತಾ ಇರೋದವರು.
ಇಲ್ಲ, ಮಸೀದಿಗಳಿಂದ ಏಳು ಪರ್ಸೆಂಟ್ ನಾವು ಕೊಡ್ತಾ ಇದೀವಿ.
ಅದಕ್ಕೆ ರಾಜ್ಯಪಾಲರು ರಾಜ್ಯಪಾಲರು ಯಾಕೆ ಹಂಗೆ ತಿರಸ್ಕಾರ ಮಾಡಿದ್ರು?
ಮಸೀದಿಗಳಿಂದ ಏಳು ಪರ್ಸೆಂಟ್ ಸರ್ಕಾರಕ್ಕೆ ನಾವು ಕೊಡ್ತಾ ಇದೀವಿ.
ರಾಜ್ಯಪಾಲರು ಯಾಕೆ ತೀರ್ಪ ತಿರಸ್ಕಾರ ಮಾಡಿದ್ರು ಆ ಒಂದು ನಿರ್ಣಯವನ್ನ?
ಏನು
ಅಂದ್ರೆ ಅವ್ರು ಕೇಳಿದ್ದಾರೆ ಅದನ್ನೇ. ಹಾಗಾಗಿ ನಾವೇನು ಹೇಳ್ತಿದ್ದೇವಂತ, ಈಗ siddaramaiah ಅವರು ಈ ಒಂದು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಅವರು ಕೆಲವು ನಿರ್ಣಯಗಳನ್ನ, ಕೆಲವು ಸ್ಟೇಟ್ಮೆಂಟ್ಗಳನ್ನ ಒಬ್ಬ ಮುಖ್ಯಮಂತ್ರಿಯಾಗಿ ಯಾವ ರೀತಿ ಕೊಡುವಂಥದ್ದು ಸಮಂಜಸ ಅಲ್ಲ.
ಅದು ನೀವುಗಳು ಉತ್ತರ ಕೊಟ್ಕೊಳ್ಳಿ.
ಹ್ಮ್
ಮೊನ್ನೆ ನಮ್ಮ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿದಾಗ, ಅಥವಾ ಆ ದೇವಸ್ಥಾನಗಳಲ್ಲಿ ಒಂದು ಕಾಮನ್ ನಮ್ಮೊಂದು ಸೂಟ್ ಹಾಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಅಲ್ಲಿ ಯಾವುದೇ ರೀತಿಯ ವಸ್ತ್ರ ಸಂಹಿತೆ ಇದಿಲ್ಲ, ಹೇಗೆ ಬೇಕಾದ್ರೂ ಹೋಗ್ಬೋದು ಅಂತ ಒಂದು ಧಾರ್ಮಿಕ ಆಚರಣೆಯನ್ನು ಮಾಡದೇ ಇರುವಂಥ ವ್ಯಕ್ತಿ ಒಂದು
ದೇವಸ್ಥಾನಗಳಿಗೂ ಯೂನಿಫಾರ್ಮ್ ಮಾಡ್ತೀರಾ?
ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೂ ಸಹ ಯಾವ ರೀತಿಯಲ್ಲಿ ಹೋಗ್ಬೇಕು, ಅದಕ್ಕಾದ ಒಂದು ವಸ್ತ್ರ ಸಂಹಿತೆ ಇದೆ.
ರಜಾಕ್ ಅವರೇ, ರಜಾಕ್ ಅವರೇ, ಶ್ರದ್ಧಾ ಕೇಂದ್ರಗಳಿಗೆ ನೀವು ಹೋಗುವಾಗ್ಲೂ ಕೂಡ ನಿಮ್ದೊಂದು ವಸ್ತ್ರ ಸಮೇತ ಇರುತ್ತೆ, ನೀವು
ಹಾ, ಈಗ
ಅದು ಯಾರು ಮಾಡಿದ್ದು
ಹೋಗುವಾಗ್ಲೂ ಇರುತ್ತೆ, ಕ್ರಿಶ್ಚಿಯನ್ರು ಹೋಗುವಾಗ್ಲೂ ಇರುತ್ತೆ, ಹಿಂದೂಗಳು ಹೋಗುವಾಗ
ನೀವು ನೀವು ಒಬ್ಬ ಲಾಯರ್ ಆಗಿ ಒಬ್ಬ ಲಾಯರ್ ವೈಟ್ ಕೋಟ್ ಹಾಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಸ್ವಾಮಿ?
ಯಾಕಿರಬಾರ್ದು ಅನ್ನೋದು ಪ್ರಶ್ನೆ.
ವಸ್ತ್ರ ಸಂಹಿತೆ ನೀವು ತಾನೇ ಮಾಡಿದ್ದು,
ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ರೀತಿಯಲ್ಲಿ ಹೋಗ್ಬೇಕಂತ
ಹ್ಮ್
ಹೆಂಗ್ ಮಾಡೋದು ನೀವು?
ಹೇಳಿದಾಗ ಮುಖ್ಯಮಂತ್ರಿಗಳಾಗಿ ಅದಕ್ಕೆ ಯಾವುದೇ ರೀತಿಯ, ನಾವು ಹೇಳೋ ತನಕ ಬಿಡಿ, ಯಾವುದೇ ರೀತಿಯ ಒಂದು ಡ್ರೆಸ್ ಕೋಡ್ ನಮ್ಮ ಕರ್ನಾಟಕದಲ್ಲಿ ದೇವಸ್ಥಾನಗಳಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಒಂದು ಕುಂಕುಮ ಇಡ್ಲಿಕ್ಕೆ ಭಯಪಡೋರು ನಮ್ಮ ಡ್ರೆಸ್ ಕೋಡ್ ಬಗ್ಗೆ ಹೇಳ್ತಾರೆ, ಹೇಳಲಿಕ್ಕೆ ಹೇಗೆ ಸಾಧ್ಯ? ಹಾಗೆಯೇ ಇವತ್ತು ನಮ್ಮ ದೇವಸ್ಥಾನದ ಕಮಿಟಿಯಲ್ಲಿ ಒಬ್ಬ ಅನ್ಯಧರ್ಮೀಯ ಬಂದು ಹೇಗೆ ನಮ್ಮ ಶ್ರದ್ಧಾ
ದೇವಸ್ಥಾನದ ಕಮಿಟಿ ಅಲ್ಲ ಇದು, ಇದೇ
ಯಾಕೆ ಸುಳ್ಳು
ಕೇಂದ್ರಗಳ ರಕ್ಷಣೆಯನ್ನು ಮಾಡ್ಲಿಕ್ಕೆ ಹೇಗೆ
ಇದೆ ಇದೆ ಇದೆ
ಹೇಳ್ತೀರ್ರಿ
ಸಾಧ್ಯ?
ದೇವಸ್ಥಾನ
ಸುಳ್ಳು,
ನೀವು? ಬಿಜೆಪಿ ತರ
ನಮ್ಮ
ಇದೇ ಸುಳ್ಳು.
ಸುಳ್ಳು ಹೇಳ್ತಾ ಇದೀರಲ್ಲ.
ರಕ್ಷಣೆಯನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ನಿಮ್ಮ
ನಮ್ಮ
ಅದು ಬಿಜೆಪಿ
ಪ್ರಾಬ್ಲಮ್ಮೇ ಇದು.
ಧಾರ್ಮಿಕ ನಮ್ಮ ಧಾರ್ಮಿಕ ಶಾಸ್ತ್ರೀಯ
ಅಲ್ಲಲ್ಲ, ದೇವಸ್ಥಾನ ಕಮಿಟಿ ಅಲ್ಲ ಅದು.
ದೇವಸ್ಥಾನದ
ಇಲ್ಲ ಇಲ್ಲ,
ಆಚರಣೆಯನ್ನ
ಕಮಿಟಿ ಅಲ್ಲ ಅದು, ಬರೀ
ಎಡಳ್ಳಿ ಅವರೇ, ಎಡಳ್ಳಿ ಅವರೇ, ಎಡಳ್ಳಿ
ಸುಳ್ಳು ಹೇಳೋದು
ರಥ ಕೊಡಕ್ಕೆ.
ಅವರೇ, ರಜಾಕ್ ಅವರೇ,
ನಮ್ಮ ನನಗೆ ನಿಮಗೆ ಡಿಸ್ಟರ್ಬ್ ಮಾಡ್ಲಿಲ್ಲ,
ಇವತ್ತು ಜನತೆ ಸುಳ್ಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಆ
ನೀವು
ಇಲ್ಲ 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 ಇಲ್ಲ,
ಆರ್ಡಿನೆನ್ಸ್ ಅಲ್ಲಿ ಅನ್ಯದ
ಮಾತಾಡ್ಬೇಕಾದ್ರೆ ಮಧ್ಯೆ ಮಾಡ್ಲಿಲ್ಲ.
ದೇವಸ್ಥಾನದ ಕಮಿಟಿ ಅಲ್ಲ ಅದು.
ಒಂದ್ ನಿಮಿಷ ಒಂದ್ ನಿಮಿಷ.
ಹೌದೌದು, ಫೇಕ್ ಫ್ಯಾಮಿಲಿ.
ಆರ್ಡಿನೆನ್ಸ್ ಅಲ್ಲಿ ಅದು ಇತ್ತು.
ನೋಡಿ, ಒಬ್ರು.
ಯಡಳ್ಳಿ ಅವರೇ, ಯಡಳ್ಳಿ ಅವರೇ, ಯಡಳ್ಳಿ ಅವರೇ.
ನೀವು.